ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಾಳೆ ಎಲೆಯಿಂದ ಕೊಟ್ಟೆ ಕಡುಬನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಾಂದರೆ ಬಾಳೆ ಎಲೆಯಿಂದ ಮಾಡುವಂಥ ರವೆ ಇಡ್ಲಿ ಅಂತಲೂ ಹೇಳ್ಬೋದು. ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿಯಾಗಿ ತಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಬಂದು ಪ್ಲೇನ್ ಚಟ್ನಿ, ಕಾಯಿ ಚಟ್ನಿ ಆಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನನ್ನ ಹತ್ರ ಜಾಸ್ತಿ ಬಾಳೆ ಎಲೆ ಸಿಕ್ಕಲಿಲ್ಲ ಅಂತೇಳಿ ನಾನು ಎಷ್ಟು ಸಿಕ್ತೋ ಅಷ್ಟರಲ್ಲಿ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲು ನಾನು ಇವಾಗ ಒಂದು ಬೌಲ್ಗೆ ಒಂದು ಕಪ್ಪಷ್ಟು ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ. ನೋಡಿ, ನಾನು ಈ ಬೌಲಲ್ಲಿ ಒಂದು ಕಪ್ಪಷ್ಟು ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಎರಡು ಮೂರು ಸಲ ತೊಳೆದು ಎತ್ತಿಟ್ಕೋಬೇಕು. ನಾನು ಇದನ್ನು ಬೆಳಗ್ಗೆ ನೆನೆಸ್ತಾ ಇದ್ದೀನಿ, ನಾನು ಸಂಜೆ ರುಬ್ಬಕ್ಕೆ ಅಂತೇಳಿ ಬೆಳಗ್ಗೆನೇ ನೆನೆಸಿಡ್ತಾ ಇದ್ದೀನಿ. ಇದನ್ನು ಇವಾಗ ನಾನು ಚೆನ್ನಾಗಿ ತೊಳೆದು ಸ್ವಲ್ಪ ನೀರು ಹಾಕಿ ಮುಚ್ಚಿಡ್ತಾ ಇದ್ದೀನಿ ನೆನೆಯೋಕ್ಕೆ. ಇವಾಗ ರುಬ್ಬೋ ಟೈಮಲ್ಲಿ, ಉದ್ದಿನ ಬೇಳೆ ರುಬ್ಬೋ ಟೈಮಲ್ಲಿ ಸಂಜೆ ನಾನು ಇವಾಗ ರುಬ್ಬಕ್ಕೆ ಮುಂಚೆನೇ ನಾನು ಒಂದು ಎರಡೂವರೆ ಕಪ್ಪಷ್ಟು, ನಾವು ಯಾವ ಕಪ್ಪಲ್ಲಿ ಉದ್ದಿನ ಬೇಳೆ ತಗೊಂಡಿದ್ದೆ ಅದೇ ಕಪ್ಪಲ್ಲಿ ಎರಡೂವರೆ ಕಪ್ಪಷ್ಟು ನಾನು ಅಕ್ಕಿ ನುಚ್ಚು ಹಾಕ್ತಾಯಿದ್ದೀನಿ. ಇದು ಅಂಗಡಿಗಳಲ್ಲಿ ಸಿಗುತ್ತೆ ಅಕ್ಕಿ ನುಚ್ಚು. ಇಡ್ಲಿ ರವೆ ನುಚ್ಚು ಕೊಡಿ ಅಂದರೆ ಕೊಡ್ತಾರೆ. ಅದನ್ನು ತಂದು ಇವಾಗ ನಾನು ನಾನು ಭಾಗ್ಯಲಕ್ಷ್ಮಿ ಅವ್ರದ್ದು ತಗೊಂಡಿದ್ದೀನಿ ಕಂಪ್ನಿ. ಆ ಕಂಪ್ನಿ ತಗೊಂಡು ಇವಾಗ ನಾನು ಉನಿ ಹಾಕಿ, ಅದು ತೊ ಉನಿ ಹಾಕಿ ಅಂದರೆ ನಾನು ಬರೀ ತೊಳೆದಿರೋದಷ್ಟೇ, ಇದನ್ನು ನೀರು ಹಾಕಿ ನೆನೆಸಿಡ್ತಾಯಿಲ್ಲ, ಜೇ ತೊಳೆದು ಎತ್ತಿಟ್ಕೊತಾ ಇದ್ದೀನಿ. ಇವಾಗ ನಾನು ಉದ್ದಿನಬೇಳೆ ನೆಂದಿದೆ, ಇದನ್ನು ಇವಾಗ ನಾನು ರುಬ್ಕೋತೀನಿ. ನೋಡಿ, ಇವಾಗ ರುಬ್ಬಾಗಿದೆ. ಆದಷ್ಟು ನುಣ್ಣಗೆ ರುಬ್ಬಬೇಕು ಉದ್ದಿನಬೇಳೆನ, ತರ್ತರಿಯಾಗಿ ರುಬ್ಬಬೇಡಿ, ನುಣ್ಣಗೆ ರುಬ್ಬಬೇಕು. ಈ ಥರ ನೋಡಿ, ಈ ಥರ ರುಬ್ಬಿ ಇವಾಗ ನಾನು ಅಕ್ಕಿ ನುಚ್ಚಿಗೆ ಇವಾಗ ಮಿಕ್ಸ್ ಮಾಡ್ಕೊತೀನಿ. ನಾನು ನೀರೇ ಫಸ್ಟ್ ನೀರು ಹಾಕಿ ನೆನೆಸಿಟ್ಟಿಲ್ಲ, ಜಸ್ಟ್ ತೊಳೆದಿಟ್ಟಿರೋದು ಅಷ್ಟೇ. ಇವಾಗ ಇದಕ್ಕೆ ನಾನು ಚೆನ್ನಾಗಿ ಉದ್ದಿನಬೇಳೆ ರುಬ್ಬಿರೋ ಥರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈಯಲ್ಲೇ ಮಿಕ್ಸ್ ಮಾಡಬೇಕು, ಯಾಕಂದರೆ ಹುಳಿ ಬರಬೇಕು ಅದಕ್ಕೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಆ ಈ ರುಬ್ಬಿರೋಂಥ ಜಾರ್ಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕಬೇಕು. ನಮ್ಗೆ ಗೊತ್ತಾಗುತ್ತೆ, ಅಂದರೆ ಗಟ್ಟಿ ಇರಬೇಕು, ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಈ ಅದಕ್ಕಿರಬೇಕು. ಇವಾಗ ನಾನು ಇದನ್ನ ನೈಟು ಮುಚ್ಚಿಡ್ತಾ ಇದ್ದೀನಿ, ಬೆಳಗ್ಗೆ ಎದ್ದು ಮಾಡೋಕ್ಕೆ ಅಂತೇಳಿ. ನೋಡಿ, ಇವಾಗ ಬೆಳಗ್ಗೆ ಇವಾಗ ಚೆನ್ನಾಗಿ ಉಬ್ಬಿದೆ ನೋಡಿ, ಯಾವ ಥರ ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈ ಥರ ನೊರೆ ನೊರೆ ಥರ ಬಂದು ಈ ಥರ ಬಂದರೆ ಇಡ್ಲಿ ಚೆನ್ನಾಗಿ ಬರುತ್ತೆ ಅಂತ. ನಾನು ಇದಕ್ಕೆ ಸೋಡಾ ಏನೂ ಹಾಕಿಲ್ಲ, ಜಸ್ಟು ನಾನು ನೈಟೇ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿರೋದು ಸ್ಕಿಪ್ ಆಗಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ಇವಾಗ ನಾನು ಬೇರೆ ಬೌಲ್ಗೆ ನಮ್ಗೆ ಎಷ್ಟು ಬೇಕು ಅಷ್ಟನ್ನು ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಇವಾಗ ಸಣ್ಣ ಕಟ್ ಮಾಡಿರೋಂಥ ಹಸಿಮೆಣ್ಸಿಗೆ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಹಸಿರು ಹಸಿರು ಬೇಳೆ ಮತ್ತು ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ. ಅಂದರೆ ಕಡಲೆಬೇಳೆ ಅರ್ಧ ಟೇಬಲ್ ಸ್ಪೂನು, ಹಸಿರು ಬೇಳೆ ಅರ್ಧ ಟೇಬಲ್ ಸ್ಪೂನು ನೆನೆಸ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಸಣ್ಣ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು, ಸ್ವಲ್ಪ ಕಾಯಿ ತುರಿ. ನೀವು ಬೇಕಾದ್ರೆ ಕಾಯಿನ ಸಣ್ಣ ಕಟ್ ಮಾಡಿ ಹಾಕೋಬೋದು, ನಾನು ತುರಿದ್ಬಿಟ್ಟು ಹಾಕೊಂಡಿದ್ದೀನಿ. ನೀವು ಬೇಕು ಅಂದರೆ ಸಣ್ಣ ಕಟ್ ಮಾಡಿ ಹಾಕೊಳ್ಳಿ. ಇದನ್ನು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ಥರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ಈ ಥರ ಇದ್ದರೆ ಚೆನ್ನಾಗಿ ಉಬ್ಬುತ್ತೆ ಇಡ್ಲಿ. ಇವಾಗ ನಾನು ಇಡ್ಲಿ ತಟ್ಟೆ ಐತಲ್ಲ, ಅದರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ನಮ್ಗೆ ಯಾವ ಥರ ಬೇಕಾದರೂ ಮಾಡ್ಕೋಬೋದು. ನನ್ನ ಹತ್ರ ಜಾಸ್ತಿ ಬಾಳೆ ಎಲೆ ಇರಲಿಲ್ಲ ಅಂತ ಸ್ವಲ್ಪ ಈ ಥರ ಮಾಡ್ಕೊಂಡೆ. ನಾನು ಒಂದು ಪ್ಲೇಟು ಇಡ್ಲಿ ತಟ್ಟೆ ಇಡ್ಲಿಗೆ ಹಾಕೊಂಡಿದ್ದೀನಿ. ನೆಕ್ಸ್ಟು ಈ ಥರ ಬಾಳೆ ಎಲೆ ಸ್ವಲ್ಪ ಇತ್ತು ಅಂತೇಳಿ ನಾನು ಈ ಥರ ಮಾಡ್ಕೊಂಡು ಕೊಟ್ಟೆ ಥರ ಮಾಡ್ಕೊಂಡು ಇದಕ್ಕೆ ನಾನು ಒಂದು ಒಂದು ಸೌಟಷ್ಟು ಹಿಟ್ಟನ್ನ ಹಾಕ್ತಾಯಿದ್ದೀನಿ. ತಟ್ಟೆಗಾದರೆ ಎರಡು ಸೌಟಷ್ಟು ಹಾಕಿ, ಈ ಥರ ಇದಕ್ಕಾದರೆ ಒಂದು ಸೌಟು ಸಾಕಾಗುತ್ತೆ. ತುಂಬ ತುಂಬಿಡಬೇಡಿ, ಅದು ಬೇಯಬೇಕಲ್ವ, ಬೆಂದ ಮೇಲೆ ಉಬ್ಬುತ್ತಲ್ವ, ಅದಕ್ಕೆ ಅದು ಜಾಗ ಬೇಕು ಅಂತೇಳಿ ಆ ಥರ ಹಾಕ್ಬಿಟ್ಟು ಲೋಟದಲ್ಲಿ ಇಟ್ಟಿದ್ದೀನಿ. ಯಾಕಂದರೆ ಕೆಳಗಡೆ ಇಟ್ಟರೆ ಬಿದ್ದೋಗ್ಬಿಡುತ್ತೆ ಅಂತ ಲೋಟದಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ಮಿಕ್ಕಿರೋ ಬಾಳೆ ಎಲೆನ ಇಡ್ಲಿ ತಟ್ಟೆಗೆ ಹಾಕಿ ಈ ಥರ ಅದ್ರ ಮೇಲೆ ನಾನು ಹಿಟ್ಟನ್ನ ಹಾಕತ್ತಾ ಇದ್ದೀನಿ. ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ ಇವಾಗ ನಮ್ಮಿಬ್ಬರಿಗೆ ಅಂತೇಳಿ, ಮಕ್ಕಳದೆಲ್ಲ ಆಯಿತು ತಿಂಡಿ ಎಲ್ಲ, ನಮ್ಮಿಬ್ಬರಿಗೆ ಅಂತೇಳಿ ಈ ಥರ ಮಾಡ್ಕೊತಾ ಇದ್ದೀನಿ. ಇವಾಗ ಇಡ್ಲಿ ಪಾತ್ರೆಗೆ ನೀರು ಹಾಕಿ ನೀರು ಕಾಯೋಕೆ ಇಟ್ಟಿದ್ದೆ. ಇವಾಗ ನೀರು ಕಾದಿದೆ. ಇವಾಗ ನಾನು ಬೇಯೋಕೆ ಇಡ್ತಾ ಇದ್ದೀನಿ. ಇದೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಬೇಕು, ಚೆನ್ನಾಗಿ ಬೇಯಬೇಕು. ಯಾಕಂದರೆ ಹಸಿರು ಬೇಳೆ ಮತ್ತು ಕಡಲೆಬೇಳೆ ಹಾಕಿರ್ತೀವಲ್ವ, ಅದಕ್ಕೆ ಚೆನ್ನಾಗಿ ಬೇಯಲಿ ಅಂತ ಮುಚ್ಚಿಡ್ತಾ ಇದ್ದೀನಿ. ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬೇಯಕ್ಕೆ ಬಿಟ್ಟಿದ್ದೀನಿ. ಇವಾಗ ಆಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ, ಕೈಗೇನು ಅಂಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿದೆ. ನಾವು ಬಾಳೆ ಎಲೆಗೂ ಏನು ಎಣ್ಣೆಯನ್ನು ಸವರಿಲ್ಲ, ಹಂಗೇನೆ ಹಾಕಿರೋದು. ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ. ಬಿಸಿ ಇದ್ರೂ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ತುಂಬ ಟೇಸ್ಟಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಪ್ಲೀಸ್ ನನ್ನ ವೀಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇದು ಪ್ಲೇನ್ ಕಾಯಿ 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 ಚಟ್ನಿಲಂತೂ ತುಂಬ ಚೆನ್ನಾಗಿರುತ್ತೆ. ಬರೀ ಕಾಯಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಂಡು ಒಗ್ಗರಣೆ ಮಾಡ್ಕೊಂಡ್ರೆ ಚಟ್ನಿಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ನೋಡಿ, ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರನೇ ಬಂದಿದೆ.